ನಮಸ್ಕಾರ. ನಮ್ಮ ಧನುರ್ಮಾಸ ಸತ್ಸಂಗದ ಇಪ್ಪತ್ತನೇ ದಿನಕ್ಕೆ ಸ್ವಾಗತ. ಲಕ್ಷ್ಮೀನಾಥ ಸಮಾರಂಭಾಂ ನಾಥಯಾಮುನ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಯೋ ನಿತ್ಯಮಚ್ಯುತ ಪದಾಂಬುಜ ಯುಗ್ಮ ರುಗ್ಮ ವ್ಯಾಮೋಹತಸ್ತದಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕ ಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ವೇದವೇದ್ಯೇ ಪರೇ ಪುಂಸಿ ಜಾತೆ ದಶರಥಾತ್ಮಜೆ ವೇದ ಪ್ರಾಚೇತ ಸಾದಾಸೀತ್ ಸಾಕ್ಷಾತ್ ರಾಮಾಯಣಾತ್ಮನ. ಪ್ರಭು ಶ್ರೀರಾಮ ಹಾಗೂ ಆಚಾರ್ಯರ ಚರಣಗಳಲ್ಲಿ ವಂದಿಸ್ತಾ ಇವತ್ತಿನ ವಿಷಯಕ್ಕೆ ಹೋಗೋಣ. ಈಗ ನಾವು ನಿನ್ನೆ ನೋಡಿದ್ವಿ, ನಿನ್ನೆ ಸತ್ಸಂಗದಲ್ಲಿ ಹೇಗೆ ಆ ದಶರಥನ ಮೃತ್ಯು ಆಗುತ್ತೆ. ಅದಾದ್ಮೇಲೆ ಅವರು ವಸಿಷ್ಠ ಋಷಿ ಮತ್ತೆ ಮಂತ್ರಿಗಳೆಲ್ಲ ಸೇರಿ ದೂತರನ್ನ ಕಳಿಸ್ತಾರೆ ಅಲ್ಲಿ ಕೇಕೆಯ ದೇಶಕ್ಕೆ ಹೋಗಿ ಭರತ ಶತ್ರುಘ್ನನನ್ನ ಕರ್ಕೊಂಬನ್ನಿ ಅಂತ. ಅವ್ರು ಹೊರಟಾಗ ವಸಿಷ್ಠರು ಅವ್ರಿಗೆ ಆದೇಶ ಕೊಡ್ತಾರೆ, ನೀವು ಅವ್ರ ಹತ್ರ ಅವ್ರು ಏನೇ ಪ್ರಶ್ನೆ ಕೇಳಿದ್ರು ನೀವು ಇನ್ನೇನು ಡೀಟೇಲ್ ಹೇಳ್ಬಾರ್ದು, ಈ ತರ ದಶರಥ ರಾಜನ ಮೃತ್ಯು ಆಗಿದೆ ಅಂತಾನು ಹೇಳ್ಬಾರ್ದು. ನೀವು ಅವ್ರಿಗೆ ಬರೀ ಭರತನ ಹತ್ರ ಆಮ್ ಪುರೋಹಿತರು, ವಸಿಷ್ಠ ಗುರುಗಳು, ಎಲ್ಲಾ ಮಂತ್ರಿಗಳು ನಿಮ್ ಬಗ್ಗೆ ವಿಚಾರಿಸ್ತಾ ಇದ್ದಾರೆ, ನೀವು ತಕ್ಷಣ ಬರ್ಬೇಕಂತೆ, ಏನೋ ಒಂದು ನಿಮ್ಗೆ ಅರ್ಜೆಂಟ್ ಆಗಿ ಒಂದ್ ಕೆಲ್ಸ ಇದೆ ನಿಮ್ಮಿಂದ ಆಗ್ಬೇಕಾಗಿರೋದು, ತಕ್ಷಣ ಬನ್ನಿ ಅಂತ ಇಷ್ಟೇ ನೀವು ಹೇಳ್ಬೇಕು ಅಂತ ಹೇಳ್ ಕಳಿಸ್ತಾರೆ. ಸರಿ, ಈ ಮೇ ಈ ದೂತರೆಲ್ಲ ಹೋಗಿ ಅಲ್ಲಿ ರೀಚ್ ಆಗ್ತಾರೆ. ಅದೇ ದಿನ ಏನಾಗುತ್ತೆ, ಅವರು ರಾತ್ರಿ ಅಲ್ಲಿ ಬಂದು ಸೇರ್ತಾರೆ. ಈ ಭರತನಿಗೆ ಅದೇ ದಿನ ಬೆಳಗಿನ ಜಾವ ಒಂದು ಕೆಟ್ಟ ಕೆನಸು ಕನಸು ಬಂದಿರುತ್ತೆ. ಆ ಕನಸಲ್ಲಿ ದಶರಥನಿಗೆ ಏನೋ ತುಂಬಾ ಘೋರ ಅಪಾಯ, ಏನೋ ಒಂದು ಡೇಂಜರ್ ಇದೆ ಅನ್ನೋ ತರ ಒಂದು ತೋರ್ಸ್ಕೊಳುತ್ತೆ. ಮತ್ತೆ ಈ ಭರತನಿಗೆ ಆ ಕನಸಿನಿಂದ ತುಂಬಾ ಮನ್ಸು ಒಂಥರ ಬೇಜಾರ ಆಗುತ್ತೆ, ಒಂಥರ ಆತಂಕ ಆಗಿರುತ್ತೆ, ಒಂದ್ ಭಯ ಏನೋ ಒಳಗಿಂದ ಇರುತ್ತೆ. ಅದೇನೇ ಮಾಡಿದ್ರು ಆ ವಿಚಾರಗಳು ಹೋಗೋದೇ ಇಲ್ಲ, ಆ ಭಯಾನೇ ಅವನ್ ಜೊತೆ ಇದ್ದಿರುತ್ತೆ ಇಡೀ ದಿನ. ಆವತ್ ರಾತ್ರಿ ಆ ಮೆಸೆಂಜರ್ಸ್ ಬರ್ತಾರೆ ಅಯೋಧ್ಯೆಯಿಂದ. ಅವ್ರು ಬಂದ್ಬಿಟ್ಟು ಹೇಳ್ತಾರೆ ಭರತನಿಗೆ, ಈ ರೀತಿ ವಸಿಷ್ಠರು ಹೇಳ್ತಾರೆ ನೀವು ಬರ್ಬೇಕಂತೆ ಅಂತ. ಸರಿ, ಅವರು ಅಲ್ಲೆಲ್ಲ ಹೇಳ್ಬಿಟ್ಟು ಹೊರಡ್ತಾರೆ ಕೇಕಯ ದೇಶದಿಂದ. ಅವರು ಅಯೋಧ್ಯೆ ಬಂದ್ ಸೇರಕ್ಕೆ ಒಂದ್ ಏಳು ದಿನ ತಗೊಳುತ್ತೆ.
ಬಂದ್ ನೋಡಿದ್ರೆ ಅವ್ರಿಗೆ ಆಶ್ಚರ್ಯ, ಏನಿದು ಅಯೋಧ್ಯೆ ಎಷ್ಟು ಒಂದು ಯಾವಾಗ್ಲೂ ಇಲ್ಲಿ ಎಷ್ಟು ಸಂತೋಷದಿಂದ ಜನ ಇರ್ತಾ ಇದ್ರು, ಇದೇನ್ ಈ ನಗರಿ ಬಂದ್ಬಿಟ್ಟು ಕಾಡ್ ತರ ಆಗ್ಬಿಟ್ಟಿದೆಯಲ್ಲ, ಏನಕ್ಕೆ ಹಿಂಗಾಗಿದೆ ಅಂತ ವಿಚಾರ ಮಾಡ್ಕೊಂಡೇ ಬರ್ತಾರೆ. ಅವ್ರ ದಾರಿಯಲ್ಲಿ ಬರ್ಬೇಕಾದ್ರೆ ಸಾಮಾನ್ಯವಾಗಿ ಅಯೋಧ್ಯೆಯ ನಾಗರಿಕರು ಇವ್ರನ್ನ ಏನಾದ್ರು ಮಾತಾಡ್ಸೋರು, ಸಂತೋಷ ತೋರ್ಸ್ಕೊಳ್ಳೋರು. ಆದ್ರೆ ಇವತ್ತೇನಾಗಿದೆ, ಇವ್ರು ಬರ್ತಾ ಇರ್ಬೇಕಾದ್ರೆ ಯಾರು ಅವ್ರ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಇಲ್ಲ, ಯಾರ ಯಾರು ಅವ್ರ ಕಡೆ ಮುಖ ಕೊಟ್ಟು ಮಾತಾಡಿಸ್ತಾನೂ ಇಲ್ಲ, ಎಲ್ರೂ ಮುಖ ತಿರುಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಮತ್ ಸ್ವಲ್ಪ ಜನ ಅಂತೂ ತುಂಬಾ ಕೋಪದಿಂದ ನೋಡ್ತಾ ಇದ್ದಾರೆ ಇವ್ರ ಕಡೆ. ಆಮೇಲೆ ಇವ್ರು ಆ ಕಡೆ ಪಾಸ್ ಆದ್ರೆ ಅವ್ರು ಏನೋ ಕುಚು ಕುಚು ಮಾತಾಡ್ಕೋತಾ ಇದ್ದಾರೆ. ಇದೆಲ್ಲ ನೋಡಿ ಭರತನಿಗೆ ಇನ್ನೊಂದಷ್ಟು ಭಯ ಹೆಚ್ಚಾಗತ್ತೆ. ಸರಿ, ಅವನೇನ್ ಮಾಡ್ತಾನೆ, ಅವ್ರ ತಂದೆಯ ಅರಮನೆಗೆ ಹೋಗ್ತಾನೆ. ಅಲ್ಲಿ ನೋಡಿದ್ರೆ ದಶರಥ ರಾಜ ಇಲ್ಲ. ಸರಿ, ನಮ್ ತಾಯಿ ಜೊತೆ ಇರ್ಬೋದೇನೋ ಅಂತ ಕೈಕೈಯ ಅರಮನೆಗೆ ಬರ್ತಾನೆ. ಅಲ್ಲಿ ಬಂದ್ರೆ ನೋಡ್ತಾನೆ ಕೈಕೇಯಿ ಒಂದು ವಿದ್ವೆಯ ವೇಷದಲ್ಲಿದ್ದಾಳೆ. ಏನಾಯ್ತು, ಅವನಿಗೆ ಭಯ ಆಗತ್ತೆ, ಏನಾಯ್ತು ಏನಾಯ್ತು ಅಂತ. ಅವ ಅಪ್ಪ ಯಾಕಿಲ್ಲ, ನಾನು ಅವ್ರಿಗೆ ನಮಸ್ಕಾರ ಮಾಡ್ಬೇಕಂತ ಅಲ್ಲಿ ಹೋದ್ರೆ ಅಲ್ಲಿಲ್ಲ, ಎಲ್ಲಿದ್ದಾರೆ, ಇಲ್ಲೂ ಕಾಣಿಸ್ತಾ ಇಲ್ವಲ್ಲ ಅಂತ ಕೇಳ್ತಾನೆ. ಆಗ ಕೈಕೇಯಿ ಹೇಳ್ತಾಳೆ, ಯಾ ಗತಿ ಸರ್ವಭೂತಾನಾಂ ತಾಂ ಗತಿಂ ತೇ ಪಿತಾಗತಃ ರಾಜಾ ಮಹಾತ್ಮ ತೇಜಸ್ವಿ ಯಾಯಜೂಕಃ ಸತಾಂ ಗತಿಃ. ಈ ದಶರಥ ರಾಜ ನಿಮ್ಮ ನಿನ್ನ ತಂದೆ, ಅವ್ರಿಗೊಂದು ಒಳ್ಳೆ ನೋಬಲ್ ಆಗಿ ಒಂದು ಒಳ್ಳೆ ಸ್ವಭಾವ ಇತ್ತು ಅವ್ರಿಗೆ, ಎಲ್ರೂ ಅವ್ರಿಗೆ ಗೌರವ ಕೊಡ್ತಾ ಇದ್ರು, ಮತ್ತ ಅವ್ರು ಯಾವಾಗ್ಲೂ ಯಜ್ಞ ಇದೆಲ್ಲ ಮಾಡ್ತಾ ಇದ್ರು ಒಳ್ಳೇದಾಗ್ಬೇಕು ಎಲ್ರಿಗೂ ಅಂತ. ಆದ್ರೆ ಈಗ ಎಲ್ರೂ ಯಾವ ಗತಿ ಹೊಂದ್ತಾರೋ, ಎಲ್ರೂ ಯಾವ ಲೋಕಕ್ಕೆ ಹೋಗ್ಬೇಕೋ ಅದೇ ಲೋಕಕ್ಕೆ ಇವ್ರು ಹೋಗಿದ್ದಾರೆ, ಅದೇ ಗತಿ ಇವ್ರಿಗಾಗಿದೆ ಅಂತ ಹೇಳ್ತಾರೆ. ಇದನ್ ಕೇಳಿ ಭರತನಿಗೆ ಶಾಕ್ ಆಗುತ್ತೆ. ಆಮೇಲೆ ಅದನ್ನು ಗಮನಿಸ್ತಾನಲ್ಲ, ಕೈಕೇಯಿ ವಿದ್ವೆಯ ವೇಷದಲ್ಲಿದ್ದಾಳೆ ಅಂತ. ಅದನ್ನ ನೋಡಿ ಅವನಿಗೆ ಅಯ್ಯೋ ಇದೇಂಗ್ ಸಾಧ್ಯ, ಅಪ್ಪ ಏನಾಗಿತ್ತು, ಅವ್ರಿಗೇನ್ ಆರೋಗ್ಯ ಕೆಟ್ಟಿತ್ತ, ಏನಾಯ್ತು, ಯಾವ ಯಾಕಪ್ಪ ಈ ತರ ಸಡನ್ ಆಗಿ ಇದಾದ್ರು ಅಂತ ಕೇಳ್ತಾರೆ. ಏನ್ ಹೇಳಿದ್ರು ಅಪ್ಪ ಆ ಮೃತ್ಯುವಿನ ಸಮಯದಲ್ಲಿ, ಏನ್ ಹೇಳಿದ್ರು ಅಂತ ಕೇಳ್ತಾನೆ. ಆವಾಗ ಕೈಕೇಯಿ ಹೇಳ್ತಾಳೆ, ನಿಮ್ ತಂದೆ ಜೋರಾಗಿ ರಾಮ ಸೀತಾ, ಹೇ ರಾಮ ಹೇ ಸೀತಾ ಹೇ ಲಕ್ಷ್ಮಣ ಅಂತ ಕರೆದ್ಬಿಟ್ಟು ಜೀವ ಬಿಟ್ರು ಅಂತ ಹೇಳ್ತಾಳೆ. ಯಾಕೆ ಅವ್ರು ಇರ್ಲಿಲ್ವಾ ನಮ್ ತಂದೆ ಜೊತೆ, ಎಲ್ಲಿ ಹೋಗಿದ್ರು ಅವರು, ಅವ್ರು ಯಾಕೆ ಇರ್ಲಿಲ್ಲ ಇಲ್ಲಿ ಅಪ್ಪನ್ಗ ಒಂದು ದುಸ್ಥಿತಿ ಬಂದಾಗ ಅಂತ ಕೇಳ್ತಾನೆ ಭರತ. ಆಗ ಅವ್ರು ವನವಾಸಕ್ಕೆ ಹೋದ್ರು ಅಂತಾಳೆ ಕೈಕೇಯಿ. ಅವಾಗ ಭರತನ್ಗೆ ಇನ್ನೊಂದಷ್ಟು ಶಾಕ್ ಆಗುತ್ತೆ, ಏನಿದು, ಫಸ್ಟು ಅಪ್ಪ ತಂದೆ ತೀರ್ಕೊಂಡಿರೋದು ಅದೇ ಒಂದು ದೊಡ್ಡ ಆಘಾತ ಅವನಿಗೆ, ಆಮೇಲೆ ಇವ್ರು ಬೇರೆ ವನವಾಸಕ್ಕ ಏನಕ್ಕೆ? ಅವ್ನಿಗೆ ಇನ್ನೊಂದ್ ಏನ್ ಇದಾಗುತ್ತೆ ಅಂದ್ರೆ ಆಶ್ಚರ್ಯ ಅಂದ್ರೆ, ವನವಾಸಕ್ಕೆ ಯಾರಾದ್ರೂ ಹೋಗ್ಬೇಕಂದ್ರೆ ಅವ್ರು ಕೆಲವು ಘೋರ ಅಪರಾಧಗಳನ್ನ ಮಾಡಿರ್ಬೇಕು, ಆಗ್ಲೇ ಅವ್ರಿಗೆ ಶಿಕ್ಷೆ ಅಂತ ವನವಾಸಕ್ಕೆ ಕಳ್ಸೋದು ಅನ್ನೋದ್ ರೀತಿ.
ಏನ್ ಏನ್ ತಪ್ಪು ಮಾಡ್ದ ರಾಮ ಅಂತ ಕೇಳ್ತಾನೆ ಭರತ. ಆಮೇಲೆ ಒಂದ್ ಲಿಸ್ಟ್ ಹೇಳ್ತಾನೆ, ಇದನ್ ಮಾಡ್ದ್ನಾ, ಇದನ್ ಮಾಡ್ದ್ನಾ, ಇದನ್ ಮಾಡ್ದ್ನಾ ಅಂತ ಎಲ್ಲಾ ಏನೋ ಲಿಸ್ಟ್ ಹೇಳ್ಬಿಟ್ಟು, ಈ ಇದ್ರಲ್ಲಿ ಯಾವ್ದು ರಾಮ ಮಾಡ್ ಯಾವ್ದು ರಾಮ ಮಾಡಕ್ ಸಾಧ್ಯನೇ ಇಲ್ವಲ್ಲ, ಯಾಕ ಯಾಕ್ ರಾಮ ವನವಾಸಕ್ಕೆ ಹೋದ, ಮತ್ತೆ ಯಾರು ಅವನನ್ನ ಕಳ್ಸಿದ್ರು ಅಂತ ಕೇಳ್ತಾನೆ. ಆಗ ಕೈಕೇಯಿ ಹೇಳ್ತಾಳೆ, ಅವಳಿಗೆ ತುಂಬಾ ಒಂಥರ ಖುಷಿಯಿಂದ ಸಂತೋಷದಿಂದ ತಾನೇನೋ ದೊಡ್ಡದಾಗಿ ಒಂದು ಅಚೀವ್ ಮಾಡ್ದಂಗೆ ಹೇಳ್ತಾಳೆ, ಇದೆಲ್ಲ ನಡೀತು ಅಂತ. ಹೇಗೆ ರಾಮನ ಪಟ್ಟಾಭಿಷೇಕ ಪ್ಲಾನ್ ಆಗಿತ್ತು, ಆಮೇಲೆ ಹೇಗ್ ಮಂಥರೆ ಬಂದು ಹೇಳಿದ್ಲು, ಹೇಗೆ ಅವಳು ಕೈಕೇಯಿ ಅವಳು ವರಗಳನ್ನ ಕೇಳಿದ್ಲು, ಆ ಎಲ್ಲಾ ಕತೆ ಹೇಳಿ ಇದೇ ಕಾರಣದಿಂದ ರಾಮ ವನವಾಸಕ್ಕೆ ಹೋಗಿದ್ದು ಅಂತ ಹೇಳ್ತಾಳೆ. ಭರತನಿಗೆ ಕೋಪ ಅಂದ್ರೆ ಕೋಪ, ತುಂಬಾ ಕೋಪ. ಆಮೇಲೆ ಏನೇನೋ ಮಾತಾಡ್ತಾನ ಅವನು, ನಿನ್ ತಾಯಿನಾ ನೀನು, ನಿನ್ ಅಯೋಧ್ಯೆಯ ರಾಣಿಯ, ಇಲ್ಲ ನಿನ್ ಈ ದೇಶಕ್ಕೆ ಒಳ್ಳೇದ್ ಮಾಡಕ್ ಬಂದಿದ್ಯಾ, ಇಲ್ಲ ನೀನ್ ಒಂದ್ ರಾಕ್ಷಸಿ ತರ ಎಲ್ರನ್ನೂ ಆಹ್ ನಾಶ ಮಾಡಕ್ ಬಂದಿದ್ಯಾ, ಎಷ್ಟು ಇದು ಘೋರವಾದ ತಪ್ಪು ನೀನ್ ಮಾಡಿರೋದು, ಯಾತಕ್ಕೋಸ್ಕರ ಹಿಂಗ್ ಮಾಡ್ದೆ, ನಿನ್ಗೇನ್ ಅನ್ಸ್ತು, ನಾನ್ ರಾಜ ಆಗಿ ನಾನ್ ಸಂತೋಷವಾಗಿರ್ತೀನ, ಏನಕ್ಕೆ ಇದೆಲ್ಲ ಮಾಡ್ದೆ ಅಂತ ಕೇಳ್ತಾನೆ. ಆಮೇಲೆ ಅವಳು ಬಿದ್ದೋಗ್ಬಿಡ್ತಾನೆ. ಭರತನ್ಗೆ ಎಷ್ಟು ದುಃಖ ಆಗಿದೆ ಅಂದ್ರೆ ಅಲ್ಲಿ ಬಿದ್ದೋಗ್ಕೊಂಡು ಅತ್ಕೊಂಡ್ ಹಂಗೆ ಮಲ್ಗಿರ್ತಾನೆ. ಆವಾಗ ಕೈಕೇಯಿ, ಇದೆಲ್ಲ ನೀನ್ ಮಾಡೋದ್ ಸರಿ ಇಲ್ಲ, ಎದ್ದೇಳು ರಾಜ ಅಂತ ಹೇಳ್ತಾಳೆ. ಅವಾಗ ಅವ್ನಿಗೆ ಇನ್ನ ಶಾಕ್ ಆಗ್ಬಿಡುತ್ತೆ, ಏನ್ ನೀನ್ ಹಿಂಗ್ ಹೇಳ್ತಾ ಇದೀಯಾ, how can you say this, ನಾನು ರಾಮನ ದಾಸ ಅಂತ ನನ್ ಭಾವ ಇಟ್ಕೊಂಡಿದ್ದೀನಿ, ನಾನ್ ಯಾವತ್ತೂ ರಾಮನ ದಾಸಾನೇ, ರಾಮ ಜೀವಿತವಾಗಿರುವಾಗ ನಾನ್ ಹೆಂಗ್ ರಾಜ ಆಗಕ್ ಸಾಧ್ಯ ಇದೆ, ನನಗ ಆ ರಾಜ್ಯತ್ವ ನಂಗೆ ಬೇಡ ಬೇಡವೇ ಬೇಡ, ನಾನ್ ಖಂಡಿತ ಯಾವತ್ತೂ ರಾಜ ಆಗಲ್ಲ. ಮತ್ತೆ ಅದೇ ಸಮಯದಲ್ಲಿ ಒಂದು ಪ್ರತಿಜ್ಞೆ ಮಾಡ್ತಾನೆ, ನಾನ್ ಯಾವತ್ತೂ ಈ ಅಯೋಧ್ಯೆಯನ್ನ ಆಳಲ್ಲ, ರಾಮನ್ನ ನಾನ್ ವಾಪಸ್ ಕರ್ಕೊಂಬರ್ತೀನಿ, ಅವನೇ ಇದಕ್ ರಾಜ, ನಾನ್ ಯಾವತ್ತೂ ಅವನ್ ಆ ರಾಜ್ಯವನ್ನ ನಾನ್ ಆಳೋದ್ ಸಾಧ್ಯನೇ ಇಲ್ಲ ಅಂತ ಭರತ ಹೇಳ್ತಾನೆ. ಇದೆಲ್ಲ ಕೇಳ್ಕೊಂಡು ಆಮೇಲೆ ಅವ್ನಿಗೆ ಇನ್ನ ಒಂದಷ್ಟು ಸಡನ್ ಆಗಿ ಜ್ಞಾಪಕ, ಅಯ್ಯೋ ಇದೆಲ್ಲ ಆದ್ಮೇಲೆ ಕೌಸಲ್ಯ ಮಾತೆ ಹೆಂಗಿರ್ತಾಳೆ, ಸುಮಿತ್ರೆ ಹೆಂಗಿರ್ತಾರೆ, ಅವ್ರ ಮಕ್ಳು ವನವಾಸಕ್ಕೆ ಹೋದ್ರಲ್ಲ, ನಾನು ಅಲ್ಲಿ ಹೋದ ತಕ್ಷಣ ಅವ್ರನ್ನ ನೋಡ್ಬೇಕು, ಅವ್ರಿಗೆ ಸಮಾಧಾನ ಮಾಡ್ಬೇಕು ಅಂತ ಹೋಗ್ತಾನೆ ಭರತ. ಅಲ್ಲಿ ಹೋದ್ರೆ ಕೌಸಲ್ಯ ಅವನನ್ನ ನೋಡಿದ ತಕ್ಷಣ ಅವಳು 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 ಅಪಾರ್ಥ ಮಾಡ್ಕೋತಾಳೆ. ಬಂದ್ಯಾ ಭರತ, ಬಾ, ನಿನ್ಗಿವಾಗ ರಾಜ್ಯ ಆಯ್ತಲ್ಲ, ನೀನು ನಿಮ್ ತಾಯಿನೂ ಇರಿ, ನೆಮ್ಮದಿಗಿಲ್ಲಿ ರಾಜ್ಯ ಮಾಡ್ಕೊಂಡು ನೀವಿಬ್ರು ಆ, ರಾಜ್ಯವನ್ನ ಆಳ್ಕೊಂಡು ಸಂತೋಷವಾಗಿರಿ, ಈಗ ನಾನ್ ಯಾಕೆ ಇಲ್ಲಿರ್ಬೇಕು, ನನ್ನನ್ನು ಸುಮಿತ್ರೇನು ನಮ್ಮನ್ನು ನಿನ್ ಕಾಡಕ್ ಕಳ್ಸ್ಬಿಡು, ರಾಮ ಎಲ್ಲಿ ಹೋಗಿದಾನೋ ನಮ್ಮನ್ನ ಅಲ್ಲಿಗೆ ಕಳ್ಸ್ಬಿಡು, ನೀವು ಮಾತ್ರ ಇಲ್ಲಿ ಸಂತೋಷವಾಗಿರಿ ಅಂತ ಕೌಸಲ್ಯ ಹೇಳ್ತಾಳೆ. ಆಗ ಭರತನ್ ಇನ್ನೂ ತುಂಬಾ ದುಃಖ ಆಗುತ್ತೆ. ಅಯ್ಯೋ ಎಷ್ಟು ಹೇಳ್ತಾನ ಅವನು, ನನ್ಗಿದೇನು ವಿಷಯನೇ ಗೊತ್ತಿಲ್ಲ, ನಾನು ಅಲ್ಲಿ ಹೋಗಿದ್ನಲ್ಲ, ನನ್ಗೇನು ವಿಷಯ ಗೊತ್ತಾಗಿಲ್ಲ, ಇದೆಲ್ಲ ನಡೆದಿರೋದೇ ನನ್ಗೆ ಗೊತ್ತಿಲ್ಲ, ಇದೆಲ್ಲ ನಾನು ಹೇಗೆ, how can I be party to this, ನನ್ಗಿದ್ರಲ್ಲಿ ಏನೂ ಒಂದು ಪಾತ್ರ ಇಲ್ಲ ಅಂತ ಹೇಳ್ತಾನೆ. ಆಮೇಲೆ ಹೇಳ್ತಾನೆ ಮುಂದೆ ಅವನು ಒಂದ್ ಇನ್ನೊಂದು ದೊಡ್ಡ ಲಿಸ್ಟ್ ಕೊಡ್ತಾನೆ. ಇದೆಲ್ಲ ಯಾರು ಈ ಆದೇಶವನ್ನ ಕೊಟ್ಟಿದಾರಲ್ಲ ರಾಮನಿಗೆ, ನೀನ್ ವನವಾಸಕ್ಕೆ ಹೋಗು ಅಂತ ಯಾರು ಇದನ್ನ ಆದೇಶ ಕೊಟ್ಟಿದಾರೋ ಅವ್ರಿಗೆ ಇಂಥ ಪಾಪ ಬರ್ಲಿ, ಅವ್ರಿಗೆ ಅಂಥ ಪಾಪ ಬರ್ಲಿ, ಇಂಥ ಪಾಪ ಬರ್ಲಿ ಅಂತ ಅವನು ಒಂದ್ ದೊಡ್ಡ ಲಿಸ್ಟ್ ಹೇಳ್ತಾನೆ.
ಆಮೇಲೆ ಹೇಳ್ತಾನೆ, ನಾನ್ ಏನಾದ್ರೂ ಈ ಪ್ಲಾನ್ ಅಲ್ಲಿ ನಂದು ಏನಾದ್ರೂ ಅಹ್ ಸಹಭಾಗ ಇದ್ದಿದೆ ಅಂದ್ರೆ ಅವಾಗ ನನಗೂ ಈ ಪಾಪಗಳು ಬರ್ಲಿ ಅಂತ ಒಂದು ಅಹ್ ಇದ್ ಮಾಡ್ತಾನೆ. ಆವಾಗ ಕೌಸಲ್ಯಗೆ ಅರ್ಥ ಆಗುತ್ತೆ, ಓಹೋ ಇವನ್ ಇವನ್ಗೇನು ಇದ್ರಲ್ಲಿ ಪಾತ್ರ ಇಲ್ಲ, ಇದೆಲ್ಲ ಬರೀ ಕೈಕೇಯಿದ್ ಪ್ಲಾನ್ ಅಷ್ಟೇನೆ ಅಂತ ಹೇಳಿ ಅವಳು ಸಾಕು ಭರತ ಮಾತಾಡ್ಬೇಡ, ಇರ್ಲಿ ಬೇಡ ಸಾಕು ನೀನ್ ಹೇಳಿದ್ದು ನನಗ್ ಗೊತ್ತು, ಇವಾಗ ನನಗ್ ನಿನ್ ಮೇಲೆ ನಂಬಿಕೆ ಇದೆ, ಇರ್ಲಿ ಬಿಡು, ನಾವು ನೋಡೋಣ ಇವಾಗ ಏನ್ ಮಾಡೋದು, ನೀನ್ ಇವಾಗ ರಾಜ ಆಗ್ಬೇಕು ಅಂತ ಅವರು ಹೇಳ್ತಾರೆ. ಅಷ್ಟರಲ್ಲಿ ವಸಿಷ್ಠರ ಗುರುಗಳು ಅಲ್ಲಿ ಬರ್ತಾರೆ. ಆಮೇಲೆ ಅವ್ರು ಹೇಳ್ತಾರೆ, ಈಗಾಗ್ಲೇ ಟೈಮ್ ಆಗಿದೆ, ಈಗ ಅಂತ್ಯಕ್ರಿಯೆಗೆಲ್ಲ ಮಾಡ್ಬೇಕು ನಿಮ್ ತಂದೆಗೆ, ಬ ಬಾ ನೀನು ಶತ್ರುಘ್ನ ನೀವೇ ಸೇರಿ ಇವಾಗ ಮಾಡ್ಬೇಕು ಅಂತ ಅವ್ರು ಕರ್ಕೊಂಡು ಹೋಗಿ ಆ ಎಲ್ಲ ಋಷಿ ಮುನಿಗಳು ಅಲ್ಲಿ ಬಂದು ಪುರೋಹಿತರೆಲ್ಲ ಇದ್ದು ಆ ದಶರಥನಿಗೆ ಅಂತ್ಯಕ್ರಿಯೆಗಳನ್ನ ಮಾಡಿಸ್ತಾರೆ. ಸೊ ನಮ್ ಕಥೆನ ನಾವು ಇಲ್ಲಿಗೆ ನಿಲ್ಸಿರೋಣ. ಇವತ್ ನಾವು ನೋಡಿದ ಕತೆ ಅಂಶದಲ್ಲಿ ನಮಗೇನಿದೆ ಕಲಿಯೋ ತರ ಅಂತ ನೋಡೋಣ. ಮೊದಲನೇದಾಗಿ ನಾನು ಹೇಳಿದ್ನಲ್ಲ, ಭರತ ಒಂದ್ ಲಿಸ್ಟ್ ಹೇಳ್ತಾನೆ, ಯಾವ ಯಾವ ಅಪರಾಧಕ್ಕೆ ಶಿಕ್ಷೆ ವನವಾಸ. ಅದನ್ನ ಹೇಳ್ದಾಗ ಮೂರ್ ಹೇಳ್ತಾರೆ. ಯಾರಾದ್ರೂ ಒಬ್ಬ ಬ್ರಾಹ್ಮಣ ಇದ್ದು ಅವನಿಂದ ಅವನ್ ಸಂಪತ್ತನ್ನ ಕಿತ್ಕೊಂಡ್ರೆ, ಕದ್ಕೊಂಡ್ರೆ ಅದಕ್ಕೆ ವನವಾಸ is the punishment. ಎರಡನೇದಾಗಿ, ಯಾರಾದ್ರೂ ಗುಣವಂತರಾಗಿರೋರು, ಒಳ್ಳೆ ವ್ಯಕ್ತಿಯಾಗಿರೋರು, ಅವರಿಗೆ ಯಾರಾದ್ರೂ ಕೆಟ್ಟದ್ ಮಾಡಿದ್ರೆ ಅವ್ರಿಗೆ ವನವಾಸ ಕೊಡ್ತಾರೆ. ಇಲ್ಲ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯ ಪತ್ನಿ ಮೇಲೆ ತಪ್ಪಾದ ಆಸೆ ಇಟ್ಕೊಂಡ್ರೆ ಆವಾಗ ವನವಾಸ ಕೊಡ್ತಾರೆ. ಈ ಮೂರು ರಾಮ ಮಾಡಕ್ ಸಾಧ್ಯ ಇಲ್ಲ ಅಲ್ಲ, it is not at all possible, highly impossible, Rama ಇದನ್ ಮಾಡೋದೇ ಇಲ್ಲ ಅಂತ ಭರತನಿಗೆ ಗೊತ್ತು. ಅದಕ್ಕೆ ಅವನು ಕೈಕೇಯಿನ ಕೇಳ್ತಾನೆ, ಯಾವ ಅಪರಾಧ ಮಾಡಿದ್ದಕ್ಕೆ ರಾಮನ್ ವನವಾಸ ಸಿಕ್ತು ಅಂತ. ಆಗ ಕೈಕೇಯಿ ಕೂಡ ಹೇಳ್ತಾಳೆ, ರಾಮ ಇದೆಲ್ಲ ಯಾವುದು ಖಂಡಿತ ಮಾಡಿಲ್ಲ ಅಂತ. ಅವಳಿಗೆ ಎಷ್ಟೇ ಒಂದು ರಾಮನನ್ನ ವನವಾಸಕ್ಕೆ ಕಳಿಸ್ಬೇಕು ಅಂತ ಇದ್ರೂನು ಅವಳು ರಾಮ ತಪ್ಪು ಮಾಡ್ದ ಅಂತ ಒಂದ್ ಕಡೆನೂ ಅವಳು ಒಪ್ಪಲ್ಲ, ಯಾಕಂದ್ರೆ ಅವಳಿಗೂ ಗೊತ್ತಿದೆ. ಆಮೇಲೆ ಇನ್ಫ್ಯಾಕ್ಟ್ ಅವಳು ಹೇಳ್ತಾಳೆ, ಅದೇಂಗ್ ನೀನ್ ಇದನ್ ಕೇಳ್ತಾ ಇದೀಯಾ, ರಾಮ ಇನ್ನೊಂದು ಇನ್ನ ಬೇರೆ ವ್ಯಕ್ತಿಯ ಪತ್ನಿಯನ್ನ ಕಣ್ಣು ಎತ್ತಿನೂ ನೋಡಲ್ಲ, ಇದೆಲ್ಲ ಯಾವ್ದು ತಪ್ಪು ರಾಮ ಮಾಡಿಲ್ಲ ಅಂತ ಹೇಳ್ತಾಳೆ. ಈಗ ನಾವ್ ಯಾಕೆ ಇದನ್ನ ಕಲ್ತ್ಕೋತಾ ಇದೀವಿ? ಯಾಕೆಂದ್ರೆ ನಾವ್ ಎಲ್ಲಾದ್ರೂ ಅಪ್ಪಿ ತಪ್ಪಿ ಗೊತ್ತಿದ್ದು ಗೊತ್ತಿಲ್ಲದೆ ಇಂಥ ತಪ್ಪುಗಳನ್ನ ಮಾಡಿದ್ರೆ ಇದಕ್ಕೆ ಎಷ್ಟು ಒಂದು ಘೋರ ಪನಿಷ್ಮೆಂಟ್ ಶಿಕ್ಷೆ ಇತ್ತು ಅಂತ ನಾವು ತಿಳ್ಕೊಬೇಕು. ಈಗಿನ ಕಾಲದಲ್ಲಿ ನಮ್ಮ ಏನಂತೀವಿ ಲೀಗಲ್ ಸಿಸ್ಟಮ್ ಅಲ್ಲಿ ನಾವು ಏನ್ ರೂಲ್ಸ್ ಎಲ್ಲ ಇಟ್ಕೊಂಡಿದೀವಿ ಅದ್ರ ಪ್ರಕಾರ ಈ ಎಲ್ಲ ಅಪರಾಧಗಳಿಗೆ ಯಾರು ವನವಾಸ ಅಂತ ಕೊಡಲ್ಲ. ಆದ್ರೆ ನಾವು ಅರ್ಥ ಮಾಡ್ಕೋಬೇಕಾಗಿರೋದೇನು, ಯಾರೋ ನಮ್ಗೊಂದ್ ಶಿಕ್ಷೆ ಕೊಡ್ತಾರೋ ಇಲ್ವೋ, ಇಂಥ ಕೆಲ್ಸಗಳನ್ನ ಮಾಡಿದ್ರೆ ಖಂಡಿತ ನಮ್ಗೆ ಪಾಪ ಅಂಟ್ಕೊಳ್ಳುತ್ತೆ, ಅದ್ ನಾವು ಕಲ್ತ್ಕೋಬೇಕು. ಇನ್ನೊಂದ್ ಹೇಳದ್ನಲ್ಲ, ಈ ಭರತ ಕೌಸಲ್ಯ ಹತ್ರ ಮಾತಾಡುವಾಗ ಯಾರೀ ಹ್ಮ್ ರಾಮನಿಗೆ ವನವಾಸ ಹೋಗ್ಬೇಕು ಅಂತ ಆದೇಶ ಮಾಡಿದ್ರು ಅವ್ರಿಗೆ ಇದೆಲ್ಲ ಪಾಪ ಬರ್ಲಿ ಅಂತ ಹೇಳ್ತಾನಲ್ಲ, ಅದೊಂದ್ ದೊಡ್ಡ ಲಿಸ್ಟ್ ಇದೆ. ಇಲ್ಲಿ ನಾನ್ ಆ ಲಿಸ್ಟ್ ಇಂದ ಒಂದ್ ಇಪ್ಪತ್ನಾಲ್ಕು ಎಷ್ಟೋ ತೆಗ್ದು ಇಲ್ಲಿ ಇಟ್ಕೊಂಡಿದ್ದೀನಿ, ಹೇಳ್ತೀನಿ ಅದೇನಂತ. ಇದ್ ಯಾಕೆ ನಾವು ತಿಳ್ಕೊಬೇಕಂದ್ರೆ ನಾವೇ ನಮ್ ಜೀವನದಲ್ಲಿ ಸ್ವಲ್ಪ ಏನಂತೀವಿ ಅನಲೈಸ್ ಮಾಡ್ಕೋಬೇಕು. ನಾವೆಲ್ಲಾದ್ರೂ ಈ ತಪ್ಪುಗಳನ್ನ ಮಾಡ್ತಾ ಇದೀವಾ, ಗೊತ್ತಿದ್ದು ಮಾಡ್ತಾ ಇರ್ಬೋದು, ಗೊತ್ತಿಲ್ಲದೆ ಮಾಡ್ತಾ ಇರ್ಬೋದು. ಸೊ ನಮ್ಮ ಸ್ವ ಪರೀಕ್ಷಣೆಗಾಗಿ ಇದನ್ನ ನೋಡ್ಕೋಬೇಕು. ಒಂದು ಹಸು ಮಲ್ಗಿದೆ, ಅದ್ ಮಲ್ಗಿರುವಾಗ ಅದನ್ನ ಹೋಗಿ ಕಾಲಿಂದ ಒದ್ರೆ ಅದಕ್ ಪಾಪ. ಆ ಮಲಮೂತ್ರ ವಿಸರ್ಜನೆ ಮಾಡುವಾಗ ಸೂರ್ಯನನ್ನ ಕಡೆ ಮುಖ ಮಾಡಿ ಮಾಡಿದ್ರೆ ಅದಕ್ ಪಾಪ ಆಗುತ್ತೆ. ಯಾರಾದ್ರೂ ಒಬ್ಬ ವ್ಯಕ್ತಿ ಹತ್ರ ನಾವು ಕೆಲಸ ಮಾಡಿಸ್ಕೊಂಡು ಅವ್ರಿಗೆ ಅದಕ್ಕೆ ಸಂಬಳ ಕೊಡದೇ ಇದ್ರೆ ಅದು ಪಾಪ. ಪುರೋಹಿತರಿಗೆ ಯಜ್ಞ ಮಾಡಿ ಅಂತ ಇಷ್ಟು ದಕ್ಷಿಣೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಆ ಮಾತನ್ನ ಕಾಪಾಡದೆ ಅವ್ರಿಗೆ ದಕ್ಷಿಣೆ ಸರಿಯಾಗಿ ಕೊಡದೇ ಇದ್ರೆ ಪಾಪ. ಭಗವಂತನಿಗೆ ಅರ್ಪಣೆ ಮಾಡದೇ ಇರುವಂಥ ಊಟ ನಾವು ತಿಂದ್ರೆ ಅದು ಪಾಪ. ಅಂದ್ರೆ ಊಟ ನಾವು ಏನ್ ಆಹಾರ ನಾವು ತಗೋತೀವಲ್ಲ ಅದನ್ನ ಫಸ್ಟ್ ನಾವು ಭಗವಂತನಿಗೆ ಅರ್ಪಣೆ ಮಾಡಿ ಅವ್ರ ಪ್ರಸಾದ ಅಂತ ನಾವು ಸ್ವೀಕಾರ ಮಾಡ್ಬೇಕು. ಅದ್ ಮಾಡ್ಲಿಲ್ಲ ಅಂದ್ರೆ ನಾವು ಪಾಪ ಸೇರ್ಸ್ಕೊತಾ ಇದೀವಿ ಅಂತ. ಗುರುಗಳಿಗೆ ಗೌರವ ಕೊಡದೇ ಇರೋದು ಅದು ಪಾಪ. ದೊಡ್ಡವ್ರನ್ನ ಆ ಕಷ್ಟ ಕೊಡ್ಸೋದು, ಅವ್ರನ್ನ ಅಬ್ಯೂಸ್ ಮಾಡೋದು ಅದು ಪಾಪ. ಫ್ರೆಂಡ್ಸ್ ಯಾರಾದ್ರೂ ಇದ್ರೆ ಅವ್ರಿಗೆ ಮೋಸ ಮಾಡೋದು ಅದು ಪಾಪ. ಒಳ್ಳೆ ರುಚಿಯಾದ ಊಟ ನಾವು ಒಬ್ರೇ ತಿಂದ್ರೆ, ಬೇರೆಯವ್ರ ಜೊತೆ ಹಂಚ್ಕೊಳ್ದೆ ನಾವು ತಿಂದ್ರೆ ಅದರಿಂದ ಪಾಪ ಬರುತ್ತೆ. ಯಾರಾದ್ರೂ ಯಾರನ್ನಾದ್ರೂ ಕೊಲೆ ಮಾಡಿದ್ರೆ, ಎಸ್ಪೆಷಲಿ ಒಬ್ಬ ರಾಜವನ್ ರಾಜನನ್ನ, ಹೆಂಗಸರನ್ನ, ವಯಸ್ಸಾಗಿರೋರ್ನ ಅಥವಾ ಮಗು, ಇವ್ರನ್ನೆಲ್ಲ ಕೊಲೆ ಮಾಡಿದ್ರೆ ಒಂದು ಘೋರ ಪಾಪ ಬರುತ್ತೆ. ಯಾರಾದ್ರೂ ನಮ್ಮ ಮೇಲೆ ಡಿಪೆಂಡ್ ಆಗಿರೋರ್ನ, ಯಾರು ನಮ್ಮನ್ನೇ ನಂಬ್ಕೊಂಡಿದಾರಲ್ಲ ಅಂಥವ್ರನ್ನ ನಾವು ಕೈ ಬಿಟ್ಬಿಟ್ರೆ ಅಲ್ಲಿಂದ ಪಾಪ ಬರುತ್ತೆ. ನಾವು ನಮ್ಮ ಕುಟುಂಬವನ್ನ ಕಾಪಾಡಬೇಕು ಅಂತ ಹೇಳಿ ಸಂಪಾದನೆ ಮಾಡಕ್ಕೆ ಮದ್ಯವನ್ನ ಸೇಲ್ ಮಾಡಿದ್ರೆ ಅಥವಾ ಮಾಂಸವನ್ನ ಸೇಲ್ ಮಾಡಿ ವ್ಯಾಪಾರ ಮಾಡಿ ಅಥವಾ ವಿಷ ಸೇಲ್ ಮಾಡಿ, ಇಂಥ ಕಾರ್ಯಗಳಿಂದ ನಾವು ನಮ್ಮ ಕುಟುಂಬವನ್ನ ರಕ್ಷಿಸ್ಕೊ ಪಾಲಿಸ್ತಾ ಇದ್ದೀವಿ ಅಂದ್ರೆ ಏನ್ ಅಂತೀರಾ, ಪೋಷಣೆ ಮಾಡ್ತಾ ಇದ್ದೀವಿ ಅಂದ್ರೆ ಅವಾಗ ಅದಕ್ ಪಾಪ ಇರುತ್ತೆ. ಯುದ್ಧದಿಂದ ಓಡ್ ಹೋಗೋದು ಅದಕ್ ಪಾಪ ಬರುತ್ತೆ. ಯಾರು ಅಪಾತ್ರರು ಅಂದ್ರೆ ಯಾರಿಗ್ ಪಾತ್ರತೆ ಇಲ್ವೋ ಅಂಥವ್ರಿಗೆ ನಾವು ದಾನ ಮಾಡಿದ್ರೆ ಅದರಿಂದ ಪಾಪ ಬರುತ್ತೆ. ಆ ಬೆಳಗ್ಗೆ ಹ್ಮ್ ಸೂರ್ಯ ಸೂರ್ಯೋದಯದ ಸಮಯದಲ್ಲಿ ಅಂಡ್ ಸಾಯಂಕಾಲ ಸೂರ್ಯಾಸ್ತದ ಸಮಯದಲ್ಲಿ ಮಲಗಿದ್ರೆ ಪಾಪ ಬರುತ್ತೆ. ಯಾವ್ದಾದ್ರು ಒಂದು ಜಾಗದಲ್ಲಿ ಬೆಂಕಿ ಹಚ್ಚೋದು ಅದರಿಂದ ಪಾಪ. ತಾಯಿಗೆ ಗೌರವ ಕೊಡದೇ ಇರೋದು ಅದರಿಂದ ಪಾಪ. ಭಿಕ್ಷುಕರಿಗೆ ನಾವು ದಾನ ಕೊಡದೇ ಇದ್ರೆ, ಭಿಕ್ಷೆ ಕೊಡದೇ ಇದ್ರೆ ಅದರಿಂದ ಪಾಪ. ಸ್ವಂತ ಹೆಂಡತಿಯನ್ನ ದುರ್ಲಕ್ಷ್ಯ ಮಾಡಿ ಬೇರೆ ಯಾವ್ದಾದ್ರೂ ಹೆಂಗಸ್ರ ಹಿಂದೆ ಓಡೋದು ಅದು ಪಾಪ.
ಆ ಕುಡಿಯೋ ನೀರಿರುತ್ತಲ್ಲ, ಅದ್ರಲ್ಲಿ ಒಂದ್ ರೀತಿಯ ಏನಂತೀವಿ ಪೊಲ್ಯೂಷನ್ ಕ್ರಿಯೇಟ್ ಮಾಡೋದು, ಮಾಲಿನ್ಯ ತರೋದು, ಅದು ಪಾಪ. ಯಾರಾದ್ರೂ ನೀರ್ ಕೇಳ್ತಾ ಇರ ಇದ್ದಾರೆ ಅನ್ನೋವಾಗ ಅವ್ರಿಗೆ ನೀರ್ ಕೊಡದೇ ಇದ್ರೆ ಪಾಪ. ಎಲ್ಲೋ ನಾವು ನಮ್ ಮುಂದೆ ಒಂದ್ ಜಗಳ ನಡೀತಾ ಇದೆ, ಆದ್ರೆ ನಾವ್ ಅಲ್ಲಿ ಹೋಗಿ ಅವ್ರಿಗೆ ಸಮಾಧಾನ ಮಾಡಕ್ ಪ್ರಯತ್ನ ಮಾಡ್ಲಿಲ್ಲ ಅಂದ್ರೆ ಪಾಪ. ಸೊ ಇದು ಕೆಲವೊಂದು ಈ ತರ ದೊಡ್ಡ ಲಿಸ್ಟ್ ಇದೆ ಅಲ್ಲಿ. ಇದೆಲ್ಲ ಮಾಡಿದ್ರೆ ನಮಗ್ ಪಾಪ ಸೇರ್ಕೊಳ್ಳುತ್ತೆ. ಸೊ ಇದ್ಯಾಕ್ ನಮಗ್ ಇನ್ಫಾರ್ಮೇಶನ್ ಬೇಕು? ಯಾಕಂದ್ರೆ ಇದನ್ನ ನೋಡ್ಕೊಂಡಾಗ ನಾವ್ ಎಲ್ಲಾದ್ರೂ ಅಪ್ಪಿ ತಪ್ಪಿ ತಪ್ಪುಗಳನ್ನ ಮಾಡ್ತಾ ಇದೀವಾ, ಮಾಡ್ತಾ ಇದ್ರೆ ನಾವು ತಿದ್ಕೋಬೇಕು, ಇದನ್ ಮಾಡದೇ ಇರೋದ್ ಇರ್ಬೇಕು. ಯಾಕಂದ್ರೆ ಇದೆಲ್ಲ ಮಾಡಿದ್ರೆ ಶಾಸ್ತ್ರಗಳಲ್ಲಿ ಹೇಳಿದ್ದೆ ಪಾಪ ಬಂದಿದ್ ಬರುತ್ತೆ ಅಂತ. ನಾವು ಹೋದ್ ಜನ್ಮದಲ್ಲೆಲ್ಲ ಎಷ್ಟ್ ಪಾಪ ಮಾಡಿದೀವಿ ಅದ್ ನಮಗ್ ಗೊತ್ತಿಲ್ಲ ಅಲ್ವಾ? ಆದ್ರೆ ಇವಾಗಾದ್ರೂ ನಮ್ಮ ವರ್ತನೆ ಸರಿಯಾಗಿದ್ರೆ, ನಾವು ಸರಿಯಾದ ದಾರಿಲಿ ನಡ್ಕೊಂಡು ಹೋದ್ರೆ, ಈ ಎಲ್ಲಾ ತಪ್ಪುಗಳನ್ನ ಅವಾಯ್ಡ್ ಮಾಡಿದ್ರೆ ಆವಾಗ ನಾವು ಇನ್ನ ಹೆಚ್ಚು ಪಾಪ ಸೇರಿಸ್ಕೊಳ್ದೇ ಇರ್ಬೋದು. ಅದರಿಂದ ಇದನ್ನೆಲ್ಲ ನಾವು ಕಲ್ತ್ಕೋಬೇಕು. ಇನ್ನೊಂದು ವಿಷಯ ನಾವು ಇವತ್ತಿನ ಟಾಪಿಕ್ ಅಲ್ಲಿ ನೋಡ್ಬೇಕು ಏನು ಅಂದ್ರೆ, ಈ ಭರತನಿಗೆ ರಾಜ್ಯ ತಗೊಳಕ್ ಅವ್ನ್ ರೆಡಿನೇ ಇಲ್ಲ ಅಲ್ಲ, ನಾನ್ ರಾಜ ಆಗೋದ್ ಸಾಧ್ಯನೇ ಇಲ್ಲ ಅಂತ ಹೇಳ್ತಾನೆ. ಯಾಕೆಂದ್ರೆ ಭರತನ ಮೆಂಟಾಲಿಟಿ ಹೇಗಿದೆ, ಅವನ ಭಾವ ಏನು, ನಾನು ರಾಮನ ದಾಸ, ಆ ದಾಸನಾಗಿರೋವಾಗ ನಾನ್ ಹೇಗೆ ಆ ರಾಜ್ಯವನ್ನ ಆಳ್ಬೋದು? ರಾಮನೇ ಇದಕ್ ಸ್ವಾಮಿ, ರಾಮನೇ ಅಯೋಧ್ಯೆಗೆ ಸ್ವಾಮಿ, ಅವನೇ ರಾಜ್ಯವನ್ನ ನಡೆಸ್ಬೇಕು, ನಾನ್ ಅವನ ದಾಸ, ನಾನ್ ರಾಜ ಆಗಕ್ ಸಾಧ್ಯ ಇಲ್ಲ ಅಂತ. ಸೊ ಇಲ್ಲಿ ನಾವು ನೋಡ್ಬೋದು ಈಗಿನ ಕಾಲದಲ್ಲಿ ಸ್ಪೆಷಲಿ ತುಂಬಾ ನಮ್ಗೆ ಬಹಳಷ್ಟು ಸರಿ ನಮ್ಗೆ ಆಫೀಸಲ್ಲಿ ಇರ್ಬೋದು, ಮನೇಲಿ ಇರ್ಬೋದು, ಎಲ್ಲಾದ್ರೂ ಇರ್ಬೋದು, ಹೆಚ್ಚು ಎಲ್ಲಾ ಜನರಿಗೂ ಮ್ಯಾಕ್ಸಿಮಮ್ ಟೈಮ್ಸ್ ಏನಾಗುತ್ತೆ, ನಾವು ಎಲ್ರೂ ಬಾಸ್ ಆಗಿರ್ಬೇಕು ಅಂತ ಅನ್ಕೋತೀವಿ. ನಾನ್ ಹೇಳ್ದಂಗ್ ನಡಿಬೇಕು, ನಾನ್ ಏನ್ ಪ್ಲಾನ್ ಮಾಡಿದೀನೋ ಅದೇ ಪ್ರಕಾರ ಎಲ್ಲ ಆಗ್ಬೇಕು, ಬೇರೆಯವರು ನಾನ್ ಹೇಳಿದ್ ಮಾತ್ ಕೇಳ್ಬೇಕು, ನನ್ನ ಒಂದ್ ಏನ್ ಡಿಸಿಷನ್ ಇದೆಯೋ ಅದನ್ನ ಯಾರು ಮೀರ್ಬಾರ್ದು, ಯಾರು ನನ್ನನ್ ಪ್ರಶ್ನೆ ಕೇಳ್ಬಾರ್ದು, ನಾನೇ ಸ್ವಾಮಿ ಆಗಿರ್ಬೇಕು, ನಾನ್ ಬಾಸ್ ಅನ್ನೋ ಮೆಂಟಾಲಿಟಿ ನಮ್ಗಿರುತ್ತೆ. ಆದ್ರೆ ಆ ತರ ಇದ್ದಾಗ ನಮಗ್ ತುಂಬಾ ಜೀವನದಲ್ಲಿ ಕಷ್ಟಗಳು ಬರುತ್ತೆ. ಯಾಕಂದ್ರೆ ಅಲ್ಟಿಮೇಟ್ಲಿ ಸ್ವಾಮಿ ಭಗವಂತಾನೆ, ನಾವ್ ಎಲ್ರೂ ದಾಸರೇನೆ. ಆ ಒಂದು ನಮ್ಗೆ ಅರಿವಿಲ್ದೇ ಇರುವಾಗ ನಾವ್ ಎಲ್ಲಾ ಕಡೆ ನಾವೇ ಬಾಸಿಸಮ್ ಮಾಡ್ಕೊಂಡು ಹೋದ್ರೆ ಖಂಡಿತ ನಮ್ಗೆ ಅಲ್ಲಿ ತೊಂದರೆ ಬಂದೇ ಬರುತ್ತೆ. ಎಲ್ಲೇ ಯಾವ ಪರಿಸ್ಥಿತಿಲಾದ್ರೂ ನಮ್ಗೆ ತೊಂದರೆ ಬರುತ್ತೆ. ಆದ್ರೆ ನಾವು ಭಗವಂತನ ದಾಸರು, ನಮ್ಮ ಸ್ಥಿತಿ ಇರೋದು ಅವನ ಅವನು ಸ್ವಾಮಿ, ನಾವು ದಾಸ ಅಂತ ಆ ಭಾವ ಇಟ್ಕೊಂಡಾಗ ನಮಗೆ ಅಹಂಕಾರ ಕಡಿಮೆ ಆಗುತ್ತೆ, ಮತ್ ನಮ್ಗಿನ್ನ ಜೀವನದಲ್ಲಿ ಸ್ಮೂತ್ ಆಗಿ ನಡ್ಕೊಂಡು ಹೋಗಕ್ ಸಾಧ್ಯ ಇದೆ. ಈ ರೀತಿ ನಾವು ಇದೆಲ್ಲ ವಿಷಯಗಳನ್ನ ತಿಳ್ಕೊಂಡು ನಾವು ಪ್ರಯತ್ನ ಮಾಡ್ಬೇಕು, ಈ ತಪ್ಪುಗಳನ್ನ ಮಾಡದೇ ಇರೋದು, ಈ ಪಾಪಗಳನ್ನ ಸೇರ್ಸ್ಕೊಳ್ದೇ ಇರೋದು, ಮತ್ತು ಆದಷ್ಟು ನಾವು ದಾಸರು ಅನ್ನೋ ಭಾವದಿಂದ ಯಾವಾಗ್ಲೂ ನಂದೇ ನಡಿಬೇಕು ಅಂತ ಒಂದು ಹಠ ಹಿಡಿದೆ ನಾವು ಹೋದ್ರೆ ಇನ್ನ ನಮ್ಗೆ ಜೀವನದಲ್ಲಿ ಶಾಂತಿ ಸಿಗ್ಬೋದು. ಸೊ ಇದೆಲ್ಲ ನಮ್ಗೆ ಇಷ್ಟೆಲ್ಲ ಜ್ಞಾನ ಸಿಕ್ಕಿದೆ, ಇಷ್ಟೆಲ್ಲ ರಾಮಾಯಣದಲ್ಲಿ ಹೇಳಿದ್ದಾರೆ. ಯಾತಕ್ಕೆ ಇಲ್ಲಿ ರಾಮಾಯಣದಲ್ಲಿ ಇದೆಲ್ಲ ಹೇಳ್ತಾರೆ? ಬರೀ ಕತೆ ಹೇಳೋದ್ರಲ್ಲಿ ಏನು ಯಾರ್ಯಾರು ಏನೇನ್ ಕಲಿತಾರೆ ಅನ್ನೋದು ಗ್ಯಾರಂಟಿ ಇಲ್ಲ. ಆದ್ರೆ ಇಂಥ ವಿಷಯಗಳನ್ನ, ಈ ಬೋಧನೆಗಳನ್ನ ಆ ಕತೆಗಳಲ್ಲಿ ಇದ್ರೆ ನಮ್ಗಾವಾಗ ಅದರಿಂದ ಲಾಭ ಆಗುತ್ತೆ. So we can correct our self. ನಾವು ಏನ್ ತಪ್ಪು ಮಾಡ್ತಾ ಇದೀವಿ ಅಂತ ನಾವೇ ನೋಡ್ಕೋಬಹುದು, ಮತ್ತೆ ಆ ತಪ್ಪುಗಳನ್ನ ಅವಾಯ್ಡ್ ಮಾಡ್ಬೋದು. ಇಷ್ಟೆಲ್ಲ ನಮಗೆ ಆ ವಾಲ್ಮೀಕಿ ಋಷಿಗಳು ಕೊಟ್ಟಿದ್ದಾರೆ. ಆ ಅವ್ರ ಚರಣಗಳಲ್ಲಿ ನಮ್ಗೆ ಆಚಾರ್ಯರ ವ್ಯಾಖ್ಯಾನ ಇದೆ, ಅವ್ರ ಚರಣಗಳಲ್ಲಿ ನಾವು ಕೃತಜ್ಞತೆಯನ್ನ ಸಲ್ಲಿಸೋಣ. ಮತ್ತು ಇದೆಲ್ಲ ನಾವು ಕಲಿತಾ ಇರೋ ಒಂದೊಂದು ವಿಷಯವನ್ನು ಕೂಡ ನಮ್ಮ ಜೀವನದಲ್ಲಿ ಎಲ್ಲೋ ಅಳವಡಿಸ್ಕೊಳ್ಳುವಂತ ಕ್ಷಮತೆ ನಮಗೆ ಸಿಗ್ಲಿ ಅಂತ ಪ್ರಾರ್ಥನೆ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಪುಂಸಾಂ ಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಪಿತೃಭಕ್ತಾಯ ಸತತಂ ಭ್ರಾತೃಭಿಃ ಸಹ ಸೀತಯಾ ನಂದಿತಾಖಿಲಲೋಕಾಯ ರಾಮಭದ್ರಾಯ ಮಂಗಳಂ. ಶ್ರೀಮತೆ ರಘುವೀರಾಯ ಸೇತುಲಂಘಿತ ಸಿಂಧವೇ ಜಿತರಾಕ್ಷಸರಾಜಾಯ ರಣಧೀರಾಯ ಮಂಗಳಂ. ಮಂಗಳಾಶಾಸನಪರೈರ್ಮದಾಚಾರ್ಯ ಪುರೋಗಮೈಃ ಸರ್ವೈಶ್ಚ ಪೂರ್ವೈರಾಚಾರ್ಯೈಃ ಸತ್ಕೃತಾಯಾಸ್ತು ಮಂಗಳಂ. ಧನ್ಯವಾದ. ನಾಳೆ ಮತ್ತೆ ನೆಕ್ಸ್ಟ್ ಟಾಪಿಕ್ ತಗೊಂಡು ಸಿಗೋಣ. ನಮಸ್ಕಾರ.